ಪ್ರತಿ ವರ್ಷ ಒಂದೊಂದು ಹೊಸದನ್ನು ನಾವು ವಸ್ತುವಾಗಿಟ್ಕೊಂಡು ಗೊಂಬೆಗಳನ್ನ ಕೂರಿಸ್ತೀವಿ. ಸುಮಾರು ನಾಲ್ಕೈದು ತಲೆಮಾರುಗಳಿಂದನೂ, ಅದಕ್ಕಿಂತನೂ ಮುಂಚೆ ಹೇಳ್ಬೋದು, ಅಷ್ಟು ಹಿಂದಿನಿಂದನೂ ನಮ್ಮ ಮನೆಯಲ್ಲಿ ಗೊಂಬೆ ಕೂರಿಸುವಂಥ ಒಂದು ಸಂಪ್ರದಾಯ ಇಟ್ಕೊಂಡಿದ್ದೀವಿ. ನಾವು ದಶಾವತಾರವನ್ನು ಈ ವರ್ಷದ ವಿಶೇಷ ವಿಷಯವಾಗಿ ವಸ್ತುವಾಗಿ ತಗೊಂಡಿದ್ದೀವಿ. ಪಟ್ಟದ ಗೊಂಬೆಗಳು ಅಂತ ಅದು ಒಂದು ಐದು ತಲೆಮಾರಿನ ಗೊಂಬೆನೇ ಇದೆ ಇಲ್ಲಿ. ಇನ್ನು ಅದಕ್ಕೆ ಪ್ರತಿ ವರ್ಷ ಬೇರೆ ಬೇರೆ ಸೇರಿಕೊಳ್ತಾ ಇದೆ. ಈ ಸಲ ದಶಾವತಾರದ ಮುಖ್ಯವಾದಂಥ ಒಂದು ವಿಷಯ ಇಟ್ಕೊಂಡಿದ್ದೀವಿ. ದಶಾವತಾರದಲ್ಲಿ ಮೊದಲನೇದು ಮತ್ಸ್ಯಾವತಾರ, ಆಮೇಲೆ ಕೂರ್ಮಾವತಾರ, ಅದಾದಮೇಲೆ ವರಹ ಅವತಾರ, ಆಮೇಲೆ ನರಸಿಂಹ ಅವತಾರ, ಆಮೇಲೆ ವಾಮನ ಅವತಾರ, ಪರಶುರಾಮ ಅವತಾರ, ಅದಾದಮೇಲೆ ಪರಶುರಾಮ ಆದಮೇಲೆ RAMA ಅವತಾರ ಬರುತ್ತೆ, RAMA ಅವತಾರ ಆದಮೇಲೆ KRISHNA ಅವತಾರ. ಇದರಲ್ಲಿ ನಾವು ಒಂದು ಮಧ್ಯದಲ್ಲಿ ಮಾಡಿದ್ದೀವಿ. ಏನು ಅಂತ ಹೇಳಿದ್ರೆ, ಅಲ್ಲಿ ಪರಶುರಾಮ ಆದಮೇಲೆ ಬೌದ್ಧಾವತಾರ ತಗೊಂಡಿದ್ದೀವಿ ನಾವು. ಅದು ಭಾಗವತದಲ್ಲಿ ಬರುವಂಥ ಕಥೆ, ಅದು ಶಿವನ ಪುರಾಣದಲ್ಲೂ ಬರುತ್ತೆ. ಶಿವನ ಇಪ್ಪತ್ತೈದು ಲೀಲೆಗಳಲ್ಲಿ ತ್ರಿಪುರ ಸಂಹಾರ ಅನ್ನೋದು ಕೂಡ ಒಂದು ಬರುತ್ತೆ. ಹಾಗಾಗಿ ಆ ಒಂದು ಕಥೆಯನ್ನು ನಾವು ಮಧ್ಯದಲ್ಲಿ ಈ ಪರಶುರಾಮ ಆದಮೇಲೆ ಅದನ್ನು ತಗೊಂಡಿದ್ವಿ. ಆಮೇಲೆ ಇಲ್ಲಿ RAMAYANA ದ ಕಥೆಗಳೆಲ್ಲ ಬರುತ್ತೆ. ಈ ಸಲ ಮುಖ್ಯವಾಗಿ ನಾವು ಅಯೋಧ್ಯೆಯನ್ನು ನಾವು ಇಲ್ಲೇ ತಂದು ಕೂರಿಸಿದ್ದೀವಿ. ನಾವಂತೂ ಇನ್ನೂ ಹೋಗಿ ನೋಡೋಕ್ಕಾಗಿಲ್ಲ, ಜೊತೆಗೆ ಇನ್ನೂ ಯಾರು ನೋಡಿರಲ್ವೋ ಅವ್ರು ನಮ್ಮನೆಗೆ ಬಂದು ಅಯೋಧ್ಯೆ ನೋಡಬಹುದು ಅಂತ ಅದು ಒಂದು ಹೊಸದಾಗಿ ಮಾಡ್ಕೊಂಡಿದ್ದೀವಿ. ಆಮೇಲೆ ಇಲ್ಲಿ ಶಿವ ಸರ್ವಂ ಶಿವಮಯಂ ಅಂತ ಇಡೀ ಜಗತ್ತಿನ ಜಗದೀಶ್ವರ ತಾನೇ ಅವನು. ಹಾಗಾಗಿ ಶಿವನ ಬೇರೆ ಬೇರೆ ಅವನಿಗೆ ಸಂಬಂಧಪಟ್ಟಂಥ ಕಥೆಗಳನ್ನೆಲ್ಲ ಅಲ್ಲಿ ಮಾಡಿದ್ದೀವಿ. ಹಾಗೆ ದ್ವಾದಶ ಲಿಂಗಗಳು ನಮ್ಮ ದೇಶದಲ್ಲಿ ಪ್ರಸಿದ್ಧವಾದ ಸ್ಥಳಗಳ ತಾನೇ ಜ್ಯೋತಿರ್ಲಿಂಗಗಳು, ಅದನ್ನು ಇಲ್ಲಿ ಶಿವನ ಮುಂದೆನೇ ಅದನ್ನು ಇಟ್ಟಿದ್ದೀವಿ. ಆಮೇಲೆ ಇಲ್ಲಿ ಕೆಳಗಡೆ RAMAYANA ದ ಪೂರ್ತಿ ಕಥೆಗಳು RAMA ಜನನದಿಂದ ಶುರುವಾಗುತ್ತೆ. ಅಲ್ಲಿ ಕೆಲವು ಮುಖ್ಯವಾದ ಘಟನೆಗಳು ತಗೊಂಡಿದ್ದೀವಿ. ರಾಮನ ಜನನ ಆದಮೇಲೆ ಅವರು ಗುರುಕುಲದಲ್ಲಿ ವಿದ್ಯಾಭ್ಯಾಸ ಮಾಡ್ತಿರೋದು, ಅದಾದಮೇಲೆ ಅವರು ವಿಶ್ವಾಮಿತ್ರರ ಜೊತೆಯಲ್ಲಿ ಹೋಗಿ ಅಲ್ಲಿ ಸಹಾಯ ಮಾಡಿದ ಮೇಲೆ ದಾರಿಯಲ್ಲಿ ಅಹಲ್ಯೆ ಶಾಪ ವಿಮೋಚನೆ ಮಾಡ್ತಾರೆ. ಅದಾದ ಮೇಲೆ RAMA ಸೀತಾ ಕಲ್ಯಾಣ ಆಗುತ್ತೆ, ಸೀತಾರಾಮ ಕಲ್ಯಾಣ ಹಾಗೆ ಮತ್ತೆ ಹಿಂತಿರುಗಿ ಬಂದ ಮೇಲೆ ಅವರು RAMA ವನವಾಸಕ್ಕೆ ಹೋಗಬೇಕಾಗಿ ಬರುತ್ತಲ್ಲ, ಆಗ ಗಂಗಾ ನದಿಯನ್ನು ದಾಟುವಾಗ ಗುಹ ಕರ್ಕೊಂಡು ಹೋಗ್ತಾನೆ. ಬಹಳ ಸ್ನೇಹ ಅನ್ನೋದಕ್ಕೆ ಗುಹನ ಒಂದು ಜೊತೆಗೆ ಅವನು RAMA ಎಲ್ಲರ ಜೊತೆಲೂ ಜಾತಿ ಭೇದ ಇಲ್ಲೇ ಸ್ನೇಹ ಮಾಡ್ತಾ ಇದ್ದ ಅನ್ನೋದಕ್ಕೆ ಗುಹ ಒಬ್ಬ ಬೆಸ್ತನ ಜೊತೆಯಲ್ಲಿ ಎಷ್ಟು ಚೆನ್ನಾಗಿ ನಡ್ಕೊಳ್ತಿದ್ದ ಅಂತ ಆ ಗುಹನ ಒಂದು ಪ್ರಸಂಗ ತಗೊಂಡಿದ್ವಿ. ಆಮೇಲೆ ಕಾಡಿನಲ್ಲಿ ಇಲ್ಲಿ ಭರತ ರಾಮನ ಹಿಂದೆ ಕರ್ಕೊಂಡು ಬರ್ತೀನಿ ಅಂತ ಹೋದಾಗ ತನ್ನ ಪಾದಕ್ಕೆ ಕೊಟ್ಟು ಕಳಿಸ್ತಾನೆ, ಪಾದುಕಾ ಪ್ರಧಾನ ತಗೊಂಡಿದ್ವಿ. ಆಮೇಲೆ ಅಲ್ಲಿ ಪಂಚವಟಿಗೆ ಹೋದ್ಮೇಲೆ ಮಾಯಾ ಜಿಂಕೆ ಅದರದ್ದೊಂದು ಪ್ರಸಂಗ. ಅದರ ಸಂದರ್ಭದಲ್ಲೇ ರಾವಣ ಸನ್ಯಾಸಿಯಾಗಿ ಬಂದು ಸೀತಾಪಹರಣ ಮಾಡ್ತಾನೆ. SITHE ನ ಹುಡುಕ್ತಾ ಬರ್ತಾರೆ ಇಲ್ಲಿ. ಅಲ್ಲಿ ಹನುಮಂತ ಕಿಷ್ಕಿಂಧೆಯಲ್ಲಿ ಹನುಮಂತ ಫ ಮೊದಲು ಭೇಟಿಯಾಗಿ ಯಾರು ಅಂತ ಗೊತ್ತಾಗಿ ಅವರನ್ನು ತನ್ನ ಹೆಗಲ ಮೇಲೆ ಕೂರಿಸ್ಕೊಂಡು ಸುಗ್ರೀವನ ಭೇಟಿ ಮಾಡಿಸೋದಕ್ಕೆ ಕರ್ಕೊಂಡು ಬರ್ತಾನೆ. ಅದೊಂದು ಇಟ್ಕೊಂಡಿದ್ದೀವಿ. ಅದಾದ ಮೇಲೆ ರಾಮನಿಗೆ SITHE ಹುಡ್ಕೋದಕ್ಕೆ ಸಹಾಯ ಮಾಡಬೇಕು ಅಂತ ವಾನರರೆಲ್ಲ ಸೇರಿಕೊಂಡು ಸೇತುವೆ ಕಟ್ತಾರೆ, ಸೇತು ಬಂಧ. ಆಮೇಲೆ ಲಂಕೆಗೆ ಬರ್ತಾರೆ. ಲಂಕೆಗೆ ಬಂದಾಗ ಅಲ್ಲಿ ಅಶೋಕವನದಲ್ಲಿ ಹನುಮಂತ ಹುಡುಕ್ತಾ ಬರ್ತಾನಲ್ಲ, ಆಗ ತನ್ನ ಒಂದು ಮುದ್ರಿಕೆಯನ್ನು ಕೊಟ್ಟು ಕಳಿಸ್ತಾಳೆ ಅವಳು. ಅದನ್ನು ತಗೊಂಡು ಬರ್ತಾನೆ. ತಗೊಂಡು ಬಂದಾಗ ಹೋದ ಕಾರ್ಯ ಯಶಸ್ವಿಯಾಗಿ ಮಾಡ್ಕೊಂಡು ಬಂದ ಅಂತ ತುಂಬ ಸಂತೋಷ ಆಗಿ ರಾಮಾಂಜನೇಯರ ಆಲಿಂಗನ ಅದು ಒಂದು ಗೊಂಬೆ ಇಟ್ಕೊಂಡಿದ್ವಿ. ಆಮೇಲೆ ಯುದ್ಧ ಶುರುವಾಗುತ್ತೆ. ಯುದ್ಧ ಶುರುವಾದಾಗ ಲಕ್ಷ್ಮಣ ಇಂದ್ರಜಿತುವಿನಿಂದ ಮೂರ್ಛೆ ಹೋಗಿಬಿದ್ದಾಗ ಸಂಜೀವಿನಿ ಬೇಕು ಅಂತ ಹೇಳಿ ಹನುಮಂತ ಸಂಜೀವಿನಿ ತಗೊಂಡು ಬರ್ತಾ ಇದ್ದಾನೆ. ಅದು ಬಂದ ಮೇಲೆ ಅಲ್ಲಿಗೆ ರಾಮನ ಒಂದು ವಿಜಯ ಆಗುತ್ತೆ. RAMA ಪಟ್ಟಾಭಿಷೇಕ, ಸೀತಾರಾಮ, ಲಕ್ಷ್ಮಣ, ಹನುಮಂತ, RAMA ಅವತಾರ ಅಲ್ಲಿಗೆ ಮುಗಿಯುತ್ತೆ. MAHABHARATH ಶುರುವಾಗುತ್ತೆ. ಮಹಾಭಾರತದಲ್ಲಿ KRISHNA ನ ಒಂದು ಮಹಾಭಾರತದ ಕಥೆ, ವೇದವ್ಯಾಸರು ಕಥೆಯನ್ನು ಹೇಳ್ತಾರೆ. ಗಣೇಶ ಅದನ್ನು ಲಿಪಿಕಾರನಾಗಿ ಅದನ್ನು ಬರ್ಕೊಳ್ತಾ ಇದ್ದಾನೆ. ಅಲ್ಲಿಂದ ಶುರುವಾಗತ್ತೆ ಮಹಾಭಾರತದ ಕಥೆ. ಅಲ್ಲಿ KRISHNA ನ ಜನನನ್ನೇ ಮೊದಲು ತಗೊಂಡಿದ್ದೀವಿ. ಯಾಕೆಂದರೆ ಇಡೀ ಮಹಾಭಾರತದ ಸೂತ್ರಧಾರನೇ KRISHNA, ಹಾಗಾಗಿ ಅಲ್ಲಿಂದ ಜನನ ತಗೊಂಡಿದ್ದೀವಿ ನಾವು. ಜೈಲಿನಲ್ಲಿ, ಸೆರೆಮನೆಯಲ್ಲಿ ದೇವಕಿ ವಸುದೇವ ಇದ್ದಾರೆ. KRISHNA ನ ಜನನ ಆಗುತ್ತೆ. ಮಗುವನ್ನು ಉಳಿಸೋದಕ್ಕೋಸ್ಕರ ವಸುದೇವ ಏನು ಮಾಡ್ತಾನೆ, ಮಗುವನ್ನು ಎತ್ಕೊಂಡು ನಂದಗೋಕುಲಕ್ಕೆ ತಗೊಂಡು ಬರ್ತಾ ಇದ್ದಾನೆ. ಯಮುನಾ ನದಿಯನ್ನು ದಾಟಿ ನಂದಗೋಕುಲಕ್ಕೆ ಕರ್ಕೊಂಡು ಬಂದು ಮಗುವನ್ನ ಅಲ್ಲಿ ಬಿಡ್ತಾನೆ. ಅಲ್ಲಿ ಗೋಕುಲದಲ್ಲಿ ಯಶೋದೆ ಯಶೋದೆ ತಾಯಿ ಆಗ್ತಾಳೆ. ಅಲ್ಲಿ KRISHNA ನ ಬಾಲಲೀಲೆಗಳೆಲ್ಲ ಒಂದಷ್ಟು, ಇಲ್ಲಿ ಬೆಣ್ಣೆ ಕದ್ದ KRISHNA ಅಂತ, ಆಮೇಲೆ ರಾಸಲೀಲೆ ಗೋಪಿಕೆಯರ ಜೊತೆಯಲ್ಲಿ. ಅದಾದಮೇಲೆ KRISHNA ನಿಗೆ ಗುರುಕುಲದಲ್ಲಿ ಆಪ್ತಮಿತ್ರ ಸುಧಾಮ, KRISHNA ಸುಧಾಮರ ಒಂದು ಸಮ್ಮಿಲನ ಅದೊಂದು ಇಟ್ಕೊಂಡಿದ್ದೀವಿ. ಅದಕ್ಕಿಂತ ಮುಂಚೆ ಅಲ್ಲಿ ಕಾಳಿಂಗ ಮರ್ದನ ಆಗುತ್ತೆ. ಕಾಳಿಂಗ ಮರ್ದನ ಆದಮೇಲೆ ಗೋಪಿಯರ ವಸ್ತ್ರಾಪಹರಣ, ಇವೆಲ್ಲ ನಂದಗೋಕುಲದಲ್ಲಿ ಅವನು ಮಾಡಿದಂಥ ಆಟಗಳು, ಚಟುವಟಿಕೆಗಳು ಅಂತ ಹೇಳ್ಬೋದು. ಅದಾದಮೇಲೆ ಈ ಕಡೆ MAHABHARATH ಶುರುವಾಗುತ್ತೆ. ಅಲ್ಲಿ KRISHNA ಬೆಳೀತಾ ಇರ್ತಾನೆ, ಈ ಕಡೆ ಇಲ್ಲಿ ಪಾಂಡವರು ಬೆಳೀತಾ ಇರ್ತಾರೆ. ಗುರುಕುಲದಲ್ಲಿ ಕೌರವರು ಪಾಂಡವರು ದ್ರೋಣಾಚಾರ್ಯರ ಹತ್ರ ವಿದ್ಯಾಭ್ಯಾಸ ಮಾಡ್ತಿರ್ತಾರೆ. ಅವರ ಒಂದು ಪರಿಣತಿಯನ್ನು ಪರೀಕ್ಷೆ ಮಾಡೋದಕ್ಕೋಸ್ಕರ ಒಂದು ಮರದಲ್ಲಿ ಇದ್ದಂಥ ಒಂದು ಹಕ್ಕಿಯ ಗೆ ಬಾಣ ಬಿಡಬೇಕು ಅಂತ ಒಂದು ಪರೀಕ್ಷೆ. ಅದರಲ್ಲಿ ಎಲ್ಲರೂ ಒಂದೊಂದು ಒಂದೊಂದು ಉತ್ತರ ಹೇಳ್ತಾರೆ, ಏನು ಕಾಣ್ತಿದೆ ಅಂದಾಗ ಅರ್ಜುನ ಮಾತ್ರ ನನಗೆ ಹಕ್ಕಿ ಕಣ್ಣು ಮಾತ್ರ ಕಾಣಿಸ್ತಿದೆ ಅಂತಾನೆ. ಆ ಒಂದು ಸನ್ನಿವೇಶನ ಇಲ್ಲಿ ತಗೊಂಡಿದ್ವಿ. ಆಮೇಲೆ ದುರ್ಯೋಧನನಿಗೆ ಅವ್ರ ಬಗ್ಗೆ ಅಸೂಯೆ ಉಂಟಾಗುತ್ತಲ್ಲ, ಅವ್ರನ್ನ ಹೇಗಾದರೂ ಮಾಡಿ ದೂರ ಮಾಡಬೇಕು ಅಂತ ಹೇಳಿ ಅರಗಿನ ಮನೆಯ ಒಂದು ಪ್ರಸಂಗ ತಗೊಂಡಿದ್ವಿ. ಅರಗಿನ ಮನೆಯಿಂದ ತಪ್ಪಿಸ್ಕೊಂಡು ಭೀಮ ಎಲ್ಲರನ್ನೂ ತನ್ನ ಹೆಗಲ ಮೇಲೆ ಹೊತ್ಕೊಂಡು ಕಾಪಾಡ್ತಾನೆ ಅವ್ರನ್ನೆಲ್ಲ. ಕಾಪಾಡಿದ ಮೇಲೆ ಮತ್ತೆ ಘಟನೆಗಳು ನಡೆಯುತ್ತೆ. ಆದರೆ ಪ್ರತಿಯೊಂದು ಪ್ರಸಂಗದಲ್ಲೂ KRISHNA ನ ಒಂದು ಸಹಾಯ ಇದ್ದೇ ಇದೆ ಅನ್ನೋದಕ್ಕೆ KRISHNA ಬಲರಾಮನ ಅಲ್ಲಿ ನಿಲ್ಲಿಸಿದ್ದೀವಿ. ಆಮೇಲೆ ವನವಾಸಕ್ಕೆ ಬರ್ತಾರೆ ಅವರು. ವನವಾಸಕ್ಕೆ ಬಂದಾಗ ಇಲ್ಲಿ ದೂರ್ವಾಸ ಆತಿಥ್ಯ, ದೂರ್ವಾಸರ ಒಂದು ಊಟ ಬೇಕು ಅಂತ, ಇಷ್ಟೊಂದು ಅನ್ನಕ್ಕೆ ಭೋಜನ ಬೇಕು ಅಂತ ಹೇಳಿದಾಗ ಅಕ್ಷಯ ಪಾತ್ರೆ ಇದೆಯಲ್ಲ ಅದನ್ನು ಉಪಯೋಗಿಸ್ಕೊಂಡು KRISHNA ಬರ್ತಾನೆ ಆಗ ಕಾಪಾಡಬೇಕು ಅಂತ. ಅವನು ಒಂದು ಅಗಳನ್ನು ಕೈಗೆ ತಗೊಂಡು ತಿಂತಾ ಇದ್ದಾನೆ, ಇಟ್ಕೊಂಡಿದ್ದಾನೆ. ಅದು ಆ ಒಂದು ಸನ್ನಿವೇಶ ಕಾಪಾಡ್ತಾನೆ ಅವರನ್ನು. ಆಮೇಲೆ ವನವಾಸದ ಸಂದರ್ಭದಲ್ಲಿ ಸೌಗಂಧಿಕ ಪುಷ್ಪ ಬೇಕು ಅಂತ ದ್ರೌಪದಿ ಕೇಳಿದಾಗ ಭೀಷ್ಮ ತರೋಕ್ಕೆ ಹೋ ಭೀಮ ತರೋದಕ್ಕೆ ಹೋಗ್ತಾನೆ. ದಾರಿಯಲ್ಲಿ ಒಂದು ಕಪಿ, ವೃದ್ಧ ಕಪಿ ಮಲ್ಕೊಂಡಿರುತ್ತೆ. ಬಾಲ ಎತ್ತು ಆ ಕಡೆಗೆ ಅಂತ ಹೇಳ್ತಾನೆ, ಬಾಲ ದಾಟಬಾರದು ಅಂತ. ಹಾಗಾಗಿ ಅದು ನನಗೆ ಎತ್ತಕ್ಕಾಗ್ತಿಲ್ಲ, ನಂಗೆ ತುಂಬ ವಯಸ್ಸಾಗ್ಬಿಟ್ಟಿದೆ, ನೀನೇ ಎತ್ತು. ಎತ್ತಕ್ಕೆ ಹೋಗ್ತಾನೆ, ಎಡಗೈಲಿ ಎತ್ತಕ್ಕೆ ಹೋಗ್ತಾನೆ ಮೊದಲು, ಆಗೋದಿಲ್ಲ. ಏನಿದು ಅಂತ ಮತ್ತೆ ಎರಡೂ ಕೈ ಎತ್ತುತ್ತಾನೆ, ಆದರೂ ಆಗೋಲ್ಲ. ಆಗ ಅನುಮಾನ ಆಗುತ್ತೆ, ಯಾರು ನೀನು ಅಂತ ಕೇಳಿದಾಗ ಆಮೇಲೆ ಗೊತ್ತಾಗುತ್ತೆ ಇವನೇ, ಇವನಿಗೆ ನನ್ನ ಅವನ ಶಕ್ತಿ ಬಗ್ಗೆ ಗರ್ವ ಇರುತ್ತೆ ಅವನಿಗೆ. ಅದು ಈಗ ಅವನು ತಪ್ಪಾಯಿತು ಅಂತ ಹೇಳಿ ಅವನು ಆಂಜನೇಯ ನನ್ನ ಮಣ್ಣ ಅಂತ ಗೊತ್ತಾಗುತ್ತೆ. ಆಗ ಅವನ ಗರ್ವಭಂಗ ಆಗುತ್ತೆ. ಅವನು ಮುಂದಕ್ಕೆ ವರ ಕೇಳ್ತಾನೆ, ಮುಂದೆ ಯುದ್ಧ ಆಗುವಾಗ ನೀನು ಸಹಾಯ ಮಾಡಬೇಕು ಅಂತ, ನಮ್ಮ ಅರ್ಜುನನ ರಥದಲ್ಲಿ ನಾನು ನೆಲೆಸಿರ್ತೀನಿ, ಹಾಂ ಧ್ವಜದಲ್ಲಿ. ಒಂದೊಂದು ಸಲ ಹೂಂಕಾರ ಮಾಡಿದಾಗ್ಲೂ ಹೆದರ್ಕೊಂಡು ಶತ್ರುಗಳು ಎಷ್ಟೋ ಜನ ಸತ್ತು ಹೋಗ್ತಾ ಇದ್ರಂತೆ. ಹಾಗೆ ಅವನು ಸಹಾಯ ಮಾಡ್ತಾನೆ ಅಂತ ಅದೊಂದು ಕತೆ. ಅದು ವನವಾಸ ಆದಮೇಲೆ ಆ ಸಂದರ್ಭದಲ್ಲೇ ಈ ಕಡೆ ಅರ್ಜುನ ದಿವ್ಯಾಸ್ತ್ರಗಳನ್ನು ತೊಗೊಂಬರೋದಕ್ಕೆ ಅಂತ ಅರ್ಜು ಶಿವನ ಹತ್ರ ತಪಸ್ಸು ಮಾಡೋಕ್ಕೆ ಹೋಗ್ತಾನೆ. ಶಿವನ ಇಂದ್ರಕೀಲ ಪರ್ವತದಲ್ಲಿ ತಪಸ್ಸು ಮಾಡಿದಾಗ ಶಿವ ಮೆಚ್ಚಿ ಅವನಿಗೆ ಪಾಶುಪತಾಸ್ತ್ರ ಪ್ರದಾನ ಮಾಡ್ತಾನೆ. ಕಿರಾತನ ವೇಷದಲ್ಲಿ ಬರ್ತಾನೆ ಶಿವ, ಒಂದು ಹಂದಿಯ ವೇಷದಲ್ಲಿ ಯಮ ಅದನ್ನು ಬೇಟೆಯಾಡೋಕ್ಕೆ ಬಂದಾಗ ಅಲ್ಲಿ ಅವನು ಪ್ರತ್ಯಕ್ಷ ಆಗಿ ಶಿವಪಾರ್ವತಿ ಇಬ್ಬರು ಪ್ರತ್ಯಕ್ಷ ಆಗಿದ್ದಾರೆ, ಪಾಶುಪತಾಸ್ತ್ರವನ್ನು ಕೊಡ್ತಾರೆ. ಆಮೇಲೆ ಅವ್ರದ್ದು ವನವಾಸ ಮುಗೀತು, ಅಜ್ಞಾತವಾಸಕ್ಕೆ ಹೋಗ್ತಾರೆ. ಅಜ್ಞಾತವಾಸದಲ್ಲಿ ವಿರಾಟರಾಯನ ಒಂದು ವರ್ಷ ಅಲ್ಲಿರಬೇಕಾಗುತ್ತಲ್ಲ, ಒಬ್ಬೊಬ್ಬರು ಒಂದೊಂದು ವೇಷ. ಧರ್ಮರಾಯ ಕಂಕಭಟ್ಟ ಆಗ್ತಾನೆ, ದ್ರೌಪದಿ ಸೈರಂಧ್ರಿ ಆಗ್ತಾಳೆ, ಆಮೇಲೆ ಭೀಮ ವಲಲ ಅಂತ ಅಡುಗೆ ಭಟ್ಟ ಆಗ್ತಾನೆ, ಅರ್ಜುನ ಬೃಹನ್ನಳೆಯಾಗಿ ನೃತ್ಯ ಶಿಕ್ಷಕನಾಗ್ತಾನೆ, ಮತ್ತು ನಕುಲ ಸಹದೇವರು ಒಬ್ಬರು ಗೋಶಾಲೆ ಒಬ್ಬರು ಅಶ್ವಶಾಲೆನ ನೋಡ್ಕೊಳ್ಳೋಕೆ ಒಂದು ವರ್ಷ ಅದು ಕಳೆಯುತ್ತೆ. ಅದಾದಮೇಲೆ ಇನ್ನು ರಾಜ್ಯ ಕೇಳಬೇಕಲ್ಲ, ಆವಾಗ ಏನು ಮಾಡೋದು ಅಂತಂದಾಗ ಅವರು KRISHNA ಸಂಧಾನಕ್ಕೆ ಹೋಗ್ತಾ ಇದ್ದಾನೆ, ರಾಜ್ಯನ ಅವ್ರ ಪಾಲಿನ ರಾಜ್ಯ ವಾಪಸ್ ಕೊಡಿ ಅಂತ ಹೇಳ್ತಾನೆ. ಅದಾದಮೇಲೆ ಒಪ್ಪೋದಿಲ್ಲ ಅವರು, ಸಂಧಿಗೆ ಒಪ್ಪಲ್ಲ, ರಾಜ್ಯನೂ ಕೊಡೋಲ್ಲ ಅಂತಾರೆ. ಯುದ್ಧ ಗ್ಯಾರಂಟಿ ಆಗುತ್ತೆ. ಯುದ್ಧ ಆದ ಅಂತ ಆದಮೇಲೆ KRISHNA ನ ಸಹಾಯ ಕೇಳಬೇಕು ಅಂಥೇಳಿ ದುರ್ಯೋಧನನೂ ಹೋಗ್ತಾನೆ, ಈ ಕಡೆಯಿಂದ ಅರ್ಜುನನೂ ಹೋಗ್ತಾನೆ. ಅರ್ಜುನ ಹೋಗಿ ಅವನ ಕಾಲ ಹತ್ರ ಕೂತ್ಕೋತಾನೆ, ಯುದ್ಧ ಶುರುವಾಗುತ್ತೆ. ಆದರೆ ಯುದ್ಧ ರಂಗದಲ್ಲಿ ನೋಡಿ ಎಲ್ಲರನ್ನೂ ತನ್ನ ನೆಂಟರು ಮಿತ್ರರು ಅಂತ ನೋಡಿ ಅರ್ಜುನ ಏನು ಮಾಡ್ತಾನೆ, ನಾನು ಯುದ್ಧ ಮಾಡೋಲ್ಲ ಅಂಥೇಳಿ ಎಲ್ಲನೂ ಕೆಳಗಡೆ ಇಟ್ಬಿಡ್ತಾನೆ, ಶಸ್ತ್ರತ್ಯಾಗ ಮಾಡಿಬಿಡ್ತಾನೆ. ಆಗ KRISHNA ಅವನಿಗೆ ಇದೆಲ್ಲ ಕಾರಣ ಅಷ್ಟೇ, ನೀವು ನಿಮ್ಮದೇನು ತಪ್ಪಿಲ್ಲ, ನಿಮ್ಮ ಕರ್ತವ್ಯ ನೀವು ಮಾಡಬೇಕು, ಧರ್ಮ ಸಂಸ್ಥಾಪನೆ ಆಗಬೇಕು, ಅದಕ್ಕೋಸ್ಕರ ನೀನು ಮಾಡ್ತಾ ಇರೋದು ಅಷ್ಟೇ, ನಿಂದೇನು ತಪ್ಪಿಲ್ಲ ಅಂಥೇಳಿ ಅವನಿಗೆ ಗೀತೋಪದೇಶ ಮಾಡ್ತಾನೆ. ಅಲ್ಲಿ ಗೀತೋಪದೇಶ ಮಾಡಿದಾಗ ಅವನಿಗೆ ಅವನ ಕರ್ತವ್ಯ ಹೌದು ನಾನು ಮಾಡಬೇಕು ಅಂತ ಒಪ್ಕೊಂಡು ಯುದ್ಧ ಮುಂದುವರಿಯುತ್ತೆ. ಯುದ್ಧದಲ್ಲಿ ಮೊದಲು ಹತ್ತು ದಿವಸ ಭೀಷ್ಮರು ಸೇನಾಧಿಪತಿ ಆಗಿರ್ತಾರಲ್ಲ, ಅವರು ಶರಶಯ್ಯೆ ಭೀಷ್ಮರದ್ದು ಶರಣ, ಅವರು ಶಸ್ತ್ರವನ್ನು ಕೆಳಗಡೆ ಇಟ್ಬಿಡ್ತಾರಲ್ಲ, ಆಗ ಅರ್ಜುನ ಬಾಣ ಬಿಟ್ಟು ಅವರು ಶರಶಯ್ಯೆ ಅದು. ಆ ಸಂದರ್ಭದಲ್ಲಿ ಬಾಯಾರಿಕೆ ಆಗ್ತಿರುತ್ತೆ ಅವ್ರಿಗೆ, ನೀರು ಬೇಕು ಅಂದಾಗ ದುರ್ಯೋಧನ ಏನು ಮಾಡ್ತಾನೆ, ನೀರು ತರ ಕಳಿಸ್ತಾನೆ. ಅಷ್ಟರಲ್ಲಿ ಅರ್ಜುನ ಏನು ಮಾಡ್ತಾನೆ, ನೆಲಕ್ಕೆ ಬಾಣ ಬಿಟ್ಟು ಗಂಗೆ ಉದ್ಭವ ಆಗುತ್ತೆ ಅಲ್ಲೇನೆ, ನೇರವಾಗಿ ಅವ್ರ ಬಾಯಿಗೆ ಗಂಗೆ ಹೋಗೋ ಹಾಗೆ ಮಾಡ್ತಾನೆ. ಆ ಒಂದು ಸನ್ನಿವೇಶ ತೊಗೊಂಡಿದ್ದೀವಿ. ಈ ಯುದ್ಧದ್ದು ಆದಮೇಲೆ ಪಾಂಡವರಿಗೆ ಜಯ ಆಗುತ್ತೆ. ಆಮೇಲೆ ಧರ್ಮರಾಯನ ಒಂದು ಪಟ್ಟಾಭಿಷೇಕ. ಪಟ್ಟಾಭಿಷೇಕದಲ್ಲಿ ಎಲ್ಲರೂ ಧೃತರಾಷ್ಟ್ರ, ಗಾಂಧಾರಿ, ಕುಂತಿ ಇವರೆಲ್ಲರೂ ಇರ್ತಾರೆ. KRISHNA ಮಧ್ಯದಲ್ಲಿ ನಿಂತ್ಕೊಂಡು ಎಲ್ರಿಗೂ ಆಶೀರ್ವಾದ ಮಾಡ್ತಾ ಇದ್ದಾನೆ. ಅಲ್ಲಿಗೆ MAHABHARATH ಮುಗಿಯುತ್ತೆ.